ನನ್ನ ಕಿವಿಗೆ ಬಿದ್ದಿದೆ. ನೀನು ಎಷ್ಟು ಜನ, ನೀನು ಯಾರ ಜೊತೆ ಬೇಕಾದ್ರೂ ನೀನು ಹೇಳಿರ್ಬೋದು, ಅವ್ರ ಆ ಆ ಮಾತೆಲ್ಲ ನನ್ನ ಕಿವಿಗೆ ಬಿದ್ದಿದೆ.
ಹ್ಮ್ ಹ್ಮ್ ಹ್ಮ್.
ನೀನು ಉಳ್ಸಲ್ಲ ಲೇ, ನೀನು ಮಾಮೂಲಿ ಜಗಳ ಆಡ್ದಾಗೆ ನೀನು ಕುಡ್ದ್ಬಿಟ್ಟು ಬಂದಾಗ ಸತ್ತು ಮಲಗಿಸಿದ್ದಲ್ಲೋ ನನ್ನ.
ಹಾ ಹಾ ಹಾ, ಹೌದಾ? ಹ್ಮ್ ಹ್ಮ್ ಹ್ಮ್
ಕಂಡವರೆಲ್ಲ ಎತ್ಕೊಂಡು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ರು ನನ್ನ. ಇವಾಗ ಇಷ್ಟೆಲ್ಲ ಅವಮಾನ ಆಗಿದಾದ್ಮೇಲೆ, ಇಷ್ಟೆಲ್ಲ ಮಾಡಿದಾದ್ಮೇಲೂ, ಇಷ್ಟೆಲ್ಲ ನಿನ್ ಕಣ್ಣಲ್ಲಿ ನೋಡಿದಾದ್ಮೇಲೆ ನಾನು ಉಳಿಸ್ತೀಯ ಅನ್ನೋದು ಏನು ಗ್ಯಾರಂಟಿ ನನಗೆ?
ಹ್ಮ್.
ಅವ್ರು ಕುಡಿಯೋದೇ ದೊಡ್ಡ ಪ್ರಾಬ್ಲಮ್
ಹೌದು,
ಏ ಲೀಲಾ
ರೀ ಮಂಜು ಅವ್ರೆ, ಕುಡಿಯೋದ್ ಬಿಟ್ಬಿಡ್ತೀರೇನ್ರಿ ನಿಮ್ ಹೆಂಡತಿಗೋಸ್ಕರ?
ಮೇಡಮ್, ಮೇಡಮ್ ನಾನ್ ಕುಡಿಯೋದ್ ಬಿಟ್ಟು ಅವಳೇ ಗೊತ್ತು ಮೇಡಮ್. ಮೂರ್ ತಿಂಗಳಾಗಿದೆ, ಅವಳೇ ಕೇಳಿ ಮೇಡಮ್.
ಆ
ಮೂರ್ ತಿಂಗಳಾಗಿದೆ, ಅವಳೇ ಕೇಳಿ. ನಾನ್ ದೇವ್ರ ಹತ್ರ ಹೋಗಿ ಪ್ರಮಾಣ ಮಾಡ್ಕೊ ಬಂದಿದ್ದೀನಿ, ಅವಳು ಕಡೂರ್ಗ್ ಬಂದಿದ್ಲು, ಕೇಳಿ ಅವಳು, ನನ್ನ ಹೆಂಡ್ತಿನೇ ಕೇಳಿ.
ಹ್ಮ್ ಹ್ಮ್
ಇಷ್ಟು ವರ್ಷದಿಂದ
ಈಗ ಆಗಿದ್ದು ಬಿಟ್ಟು ಬಿಡಿ ಮೇಡಮ್, ಹಳೇದೇ ಎಳ್ದಾಡಿದ್ರೆ ಗಾಯ ದೊಡ್ಡದಾಗುತ್ತೆ.
ಯಾ
ಗಾಯದ ಮೇಲೆ ನೀವು ಕೆರೆದು ಕೆರೆದು ದೊಡ್ಡದಾಗ್ತಾ ಇದ್ದೀರಿ.
ಮ್ಯಾಮ್ ಹೆಂಗ್ ಮ್ಯಾಮ್ ಮರೆಯೋಕ್ಕಾಗುತ್ತೆ? ಅಷ್ಟು ಟಾರ್ಚರ್ ಕೊಟ್ಟಿದ್ದಾನೆ
ನಿಮ್ ಮಕ್ಳಿಗೋಸ್ಕರ ಮರಿಬೇಕು. ಮಕ್ಳಿಲ್ಲ ಅಂದ್ರೆ ನಿಮ್ ನಿರ್ಧಾರ ನಿಮ್ ಇಷ್ಟ. ನಿಮ್ ಮಕ್ಳಿಗೆ, ನಿಮ್ ಮಕ್ಳಿಗೋಸ್ಕರ ಒಂಬತ್ತೊಂಬತ್ ತಿಂಗಳು ಹೊತ್ತಿದ್ದೀರಾ ಮೇಡಮ್.
ಮಕ್ಕಳಿಗೋಸ್ಕರ ತುಂಬಾ ಅನ್ಸ್ಕರ್ಸ್ ಮಕ್ಕಳಿಗೋಸ್ಕರ ಮ್ಯಾಮ್ ಸಿಕ್ಸ್ ಮಂತಿಂದ ಅನ್ಸರ್ಸ್ಕೊಂಡು ಹೋಗಿದ್ದೀನಿ ಮ್ಯಾಮ್, ತುಂಬಾ ಅನ್ಸರ್ಸ್ಕೊಂಡು ಹೋಗಿದ್ದೀನಿ.
ಹ್ಮ್ ನೀವು ಕಂಡೀಷನ್ಸ್ ಹಾಕ್ಬಿಡಿ ಅವ್ರಿಗೆ, ಹಿಂಗ್ ಹಿಂಗಿದ್ರೆ ಮಾತ್ರ ಅಂತ.
ತಡ್ಕೊಳಕ್ ಆಗ್ದಿರ ನಾನು ಈ ನಿರ್ಧಾರ ತಗೊಂಡಿದ್ದೀನಿ
ಅದೆಂಥ ಕಂಡೀಷನ್ ಆದ್ರೂ ಪರವಾಗಿಲ್ಲ.
ಮ್ಯಾಮ್. ಅವನ ಮೇಲೆ ನಂಗೆ ನಂಬಿಕೆನೇ ಇಲ್ಲ. ಕಂಡೀಷನ್ ಏನು ಹಾಕ್ಲಿ ನಾನು ಅವನಿಗೆ?
ಹ್ಮ್
ಅವನ ಮೇಲೆ ನಂಗೆ ನಂಬಿಕೆನೇ ಇಲ್ವಲ್ಲ, ನಾನು ಏನಂತ ಕಂಡೀಷನ್ ಹಾಕ್ಲಿ ಅವನಿಗೆ?
ಉತ್ತರ ಕೊಡ್ರಿ ಮಂಜು ಅವ್ರೆ.
ನಮ್ ಲೀಲಾ ನಂಬಿಕೆ ಇಲ್ದಿರ ಹನ್ನೊಂದು ವರ್ಷ ಸಂಸಾರ ಮಾಡ್ದಮ್ಮ
ಏನು ಮಾಡೋದು, ನನ್ನ ಮಕ್ಳಿಗೋಸ್ಕರ ನಾನು ಸಂಸಾರ ಮಾಡಬೇಕಿತ್ತು, ಮಾಡಿದೆ. ತಡ್ಕೊಳ್ಳೋಷ್ಟು ತಡ್ಕೊಂಡೆ, ನನ್ನ ಕೈಲಿ ತಡ್ಕೊಳಕ್ ಆಗದೆ ಇರೋದಕ್ಕೆ ನಾನು ಈ ನಿರ್ಧಾರ ತಗೊಂಡಿರೋದು.
ಲೀಲಾ.
ಸಿಕ್ ಸಿಕ್ನವನ್ನೆಲ್ಲಾನು ಅವನ ಜೊತೆ ಮಲಗ್ತೀಯ, ಇವನ್ ಜೊತೆ ಮಲಗ್ತೀಯ ಅಂತ ಅಂದ್ಬಿಟ್ಟು ಸಿಕ್ ಸಿಕ್ದವನ್ನೆಲ್ಲ ಕಟ್ಕೊಟ್ಟಲ್ವಾ ನೀನು?
ಒಂದ್ ನಿಮಿಷ ಲೀಲಾ,
ಅವಾಗ ಹೆಂಡ್ತಿ ವ್ಯಾಲ್ಯೂ ಗೊತ್ತಿರ್ಲಿಲ್ವೇನೋ ನಿನ್ಗೆ?
ಲೀಲಾ ಒಂದ್ ನಿಮಿಷ ನಾನು ಹೇಳ್ಬಿಡ್ತೀನಿ ನೋಡು. ಲೀಲಾ, ನೀನ್ ಇಷ್ಟೊತ್ತು ಮಾತಾಡ್ದೆ, ನಾನು ಒಂದೇ ಒಂದ್ ಮಾತು ಹೇಳ್ಬಿಡ್ತೀನಿ ನೋಡು.
ನಂದಿನ್ನೂ ಮಾತಿದೆ, ನನ್ನ ಮಾತು ಮುಗ್ದಿಲ್ಲ, ನನ್ನ ಮಾತು ಇನ್ನೂ ಮುಗ್ದಿಲ್ಲ, ನನ್ನ ಮಾತು ತುಂಬಾ ಇದೆ.
ನನ್ ಕಷ್ಟ ಪಟ್ಕೊಂಡ್ ಬರ್ತಾ ಇದ್ದೆ ಲೀಲಾ, ಒಂದ್ ನಿಮಿಷ ನಾನು ಹೇಳೋದು ಒಂದ್ ನಿಮಿಷ ಹೇಳಗಂಟ ಕೇಳ್ಸ್ಕೊಂಡ್ಬಿಡು.
ಒಂದು ವಾರದಿಂದ ನಾನು ನಿನ್ ಮಾತು ಎಲ್ಲ ಕೇಳಿಸ್ಕೊಂಡು ಕೇಳಿಸ್ಕೊಂಡಿನೇ ಲಾಸ್ಟಿಗೆ ಇಲ್ಲಿ ಬಂದು ಏನಾದ್ರೂ ಒಂದು ನಿರ್ಧಾರ ತಗೋಬೇಕು
ಹಲೋ
ಈಗ ನಿಮ್ ಪ್ರಶ್ನೆಗೆ ಉತ್ತರ ಕೊಡ್ಲಿ ತಡ್ರಿ.
ಅಂತಾನೆ ನಾನು ಬಂದಿರೋದು.
ಹೇಳ್ರಿ ಮಂಜು ಅವ್ರೆ,
ಲೀಲಾ ಮೇಡಮ್, ಅವಳ ಪ್ರಶ್ನೆಗೆಲ್ಲ ಉತ್ತರ ಕೊಡ್ತೀನಿ ನೋಡಿ ಮೇಡಮ್.
ಕೊಡಿ.
ಕುಡಿತಾ ಇದೆ ಇಲ್ಲ, ಒಂದ್ಸಲಿ ಎರಡ್ ಸಲಿ ಕುಡಿತಾ ಇದ್ದೆ, ಅವಳು ಬೇಡ ಅಂತ ಇದ್ಲು, ಸರಿ ಅಂದ್ಬಿಟ್ಟು ನಾನು ಬಿಟ್ಬಿಟ್ಟೆ. ಇವಾಗ ಎರಡ್ ತಿಂಗಳಾಯ್ತು ಫುಲ್ ಬಿಟ್ಟಿರೋದು ನಾನು. ಅವಳನ್ನ ಕರ್ಕೊಳಕ್ ಕಡೂರ್ಗ್ ನಾನು ಕರ್ಕೊಳಕ್ ನಾನು ಕುಡಿಯೋದ್ ಬಿಟ್ಟು ನೋಡಿ ನನ್ ಬಾಯಲ್ಲಿ ಗಾಯ ಆಯ್ತು ಅಂತ ಅವಳು ಕರ್ಕೊಂಡೋಗಿ, ನಾನು ನಮ್ ಫ್ರೆಂಡ್ ಎಲ್ಲ ನನ್ ಕಾರಲ್ಲೇ ಹೋಗಿ ಕರ್ಕೊಂಡೋಗಿ ಅವಳು ತೋರ್ಸ್ಕೊಂಡು ಹ್ಞೂ ಅನ್ಬಿಟ್ಟು ಬಂದ್ರಿ, ಸರಿನಾ? ನಾನು ಅವರೆಲ್ಲ ನಿಮ್ದೇಗೆ ಜೀವನ ಮಾಡ್ತಾ ಇರಿ ಮೇಡಮ್. ಮಾತಿಗ್ ಮುಂಚೆ ಸೂಳೆ ಮಗನೇ ಅವೆಲ್ಲ ಅಂತಾಳೆ ಮನೇಲಿ, ಬೇಕಂದ್ರೆ ಅವಳನ್ನ ಕೇಳಿ ಇಲ್ಲ ಅನ್ಬಿಡ್ಲಿ, ಬೇಕಂದ್ರೆ ಕೆರ ತಗೊಂಡ್ ಯಾರನ್ನ ಜನ ಹೊಡಿಲಿ, ಬೇಡ ಅನ್ನಲ್ಲ ನಾನು.
ಏ ಬಿಡ್ರಿ, ಗಂಡ ಹೆಂಡತಿ ಅಂದ್ಮೇಲೆ ನಿಮ್ ನಿಮ್ ಮಧ್ಯೆ ಏನೇನೋ ಬಂದ್ ಹೋಗುತ್ತೆ.
ಅವಳ ಪ್ರಶ್ನೆಗೆಲ್ಲ ನಾನು ಉತ್ತರ ಕೊಟ್ಟೆ ಕೊಡ್ತೀನಿ
ಈಗ ಹೇಳ್ರಿ, ಈಗ ನಿಮ್ ಹೆಂಡತಿನ ವಾಪಸ್ ಕರ್ಕೊಳಕ್ ಮಾತಾಡ್ರಿ, ಏನ್ರಿ ಆಗ್ಬೇಕು ಅದನ್ನ ಹೇಳ್ರಿ.
ಮೇಡಮ್. ನನ್ನಂತಿ ಬೇಕು ಮೇಡಮ್, ನಾನ್ ಕುಡಿಯೋ ಗಿಡಿಯೋದು ಎಲ್ಲ ಏನು ಎಲ್ಲ ಬಿಟ್ಬಿಡ್ತೀನಿ, ನನ್ನಂತಿ ಬೇಕು. ನಾನು ಬರ್ಕೊಟ್ಬಿಟ್ಟು ಲೈವ್ ಅಲ್ಲಿ ನಿಂತ್ಕೊಂಡು ಅವಳ ತಾಳಿ ತಿರ್ಗಾ ಕಟ್ಬಿಟ್ಟು ನಾನು ಕರ್ಕೊಂಡ್ ಬರ್ತೀನಿ.
ನನಗೆ ನಿನ್ ಮೇಲೆ ನಂಬಿಕೆ ಇಲ್ಲ.
ನನ್ನಂತಿ ಬೇಕೇ ಬೇಕು ಮೇಡಮ್. ನನ್ ಲೀಲಾ ಅವಳು, ಲೀಲಾ ನನ್ ಮನ್ಸು ಪೂರ್ತಿ ಇಲ್ಲಿ ನೋಡೆ, ಇಲ್ಲಿ ನೋಡೆ ಅಮ್ಮ ನೋಡೆ, ನನ್ ಮನ್ಸು ಪೂರ್ತಿ ನೀನೇ ಇದೆ.
ಕಮ್ಮಿ ಮಾಡಿ ಲೀಲಾ.
ಹೇಳುತ್ತಲ್ವಾ? ಹಾ, ಎಷ್ಟು ತಿಂಗಳಿಂದ ನಾನು ಹೇಳ್ತಿದ್ದೇಳು, ಒಂದ್ಸತಿ ನೀನು ನನಗೆ ಕಳ್ಕೊಂಡ್ಬಿಟ್ರೆ ಮತ್ತೆ ನನ್ನ ಲೈಫಲ್ಲಿ ನಿನ್ನ ಲೈಫಲ್ಲಿ ನಾನು ಬರಲ್ಲ.
ನೋಡು ಲೀಲಾ,
ನಾನು ಹೇಳೋ ಗಂಟ ಕೇಳು, ನಾನು ಎಷ್ಟು ಸತಿ ಹೇಳಿದ್ದೀನಿ.
ಲೀಲಾ ಇಲ್ಲೋಡು ಲೀಲಾ, ಕಣ್ಣತ್ರ ಗಾಯ. ಕೋ ಲೀಲಾ, ಕೋರಮಂಗಲದಲ್ಲಿ ಎಷ್ಟು ಸಲ ಕಾಲ್ ಹಿಡ್ಕೊಂಡೆ ಬಂದ್ಬಿಡ.
ಏ ಸಾಯಿ ನೀನು, ನೀನ್ ಸಾಯಿ, ನನಗೆ ಅವಶ್ಯಕತೆ ಇಲ್ಲ, ನೀನ್ ಸಾಯಿ.
ಇವಾಗೂ ಹೇಳ್ತೀನಿ ಇವ
ನನ್ಗಿಷ್ಟು ನೋವು ಕೊಟ್ಟಿದ್ಯಲ್ಲ, ನಿನ್ಗೇನ್ ಅನ್ನಿಸ್ಲಿಲ್ವಾ? ನಿನಗೇನ್ ಅನ್ನಿಸ್ಲಿಲ್ವಾ? ಒಂದ್ ಹೆಣ್ಣಿಗೆ ನೀನ್ ಇಷ್ಟು ನೋವು ಕೊಟ್ಟಿದ್ಯಲ್ಲ ನೀನು, ನಿನ್ಗೇನ್ ಅನ್ನಿಸ್ಲಿಲ್ವಾ?
ಲೀಲಾ ನಿನ್ನ ಲೀಲಾ ಲೀಲಾ ಫೋನ್ ಕೊಟ್ಬಿಟ್ಟು ಹೋಗಿದ್ದಲ್ಲ, ಫೋನಲ್ಲಿ ನೋಡಿ ನನ್ ಕೈಲಿ ಇರಕ್ ಆಗುತ್ತ? ನೀನ್ ಆತರ ಮಾತಾ ಮಾಡಿದ್ಯಲ್ಲ, ನೀನ್ ಆತರ ಮಾಡ್ಬೋದ?
ಸಾಯಿ ಹೇಳ್ತಾ ಇದೀನಲ್ಲ, ನನ್ಗಿಷ್ಟು ನೋವು ಕೊಟ್ಟಿದ್ಯಲ್ಲ, ನೀನ್ ಏನಕ್ಕೆ ಬದುಕಿದ್ಯಾ?
ನಿನ್ ಗಂಡನ್ ಮೋಸ ಮಾಡ್ಬೋದಾ?
ಸಾಯಿ ಹೋಗು, ನನ್ಗೇನು?
ಒಂದೂವರೆ ವರ್ಷದಿಂದ ನೀನ್ ಆತರ ಎರಡು ವರ್ಷ ಅಂತ ಹೇಳ್ತಿಯಲ್ಲ, ನನ್ ಮನ್ಸು ಎಷ್ಟು ಹೊಡೆದೋಗಿರ್ಬೋದು ನೀನ್.
ಕಟ್ಕೊಂಡಿರೋಳಿಗೆ ನೀನು ನೀನು ಕಟ್ಕೊಂಡಿರೋಳಿಗೆ ನೀನು ಇಷ್ಟು ಆಯ್ತಪ್ಪ.
ಬಾ ಲೀಲಾ.
ಇವಾಗ ಹೇಳ್ತಾ ಇದೆಯಾ ತಪ್ಪು ಅಂತ ಹೇಳ್ತಿದ್ಯಲ್ಲ, ಟೂ ಇಯರ್ಸ್ ಬ್ಯಾಕು ನೀನ್ ಇನ್ನೊಬ್ಬಳ ಹತ್ರ ಹೋಗಿ ಮಲಗ್ಬೇಕಾದ್ರೆ ನಿನಗ್ ನಾನು ತಪ್ಪು ಮಾಡ್ತಿದ್ದೀನಿ ಅಂತ ನಿಂಗೆ ಅನ್ನಿಸ್ಲಿಲ್ವಾ?
ಹ್ಮ್ ಲೀಲಾ, ಪ್ರೂಫ್ ಇದೆಯಾ? ಪ್ರೂಫ್ ತೋರ್ಸು, ಪ್ರೂಫ್ ತೋರ್ಸೆ.
ಏನ್ ಪ್ರೂಫ್ ತೋರ್ಸೋಣ?
ನೀನ್ ಪ್ರೂಫ್ ತೋರ್ಸು, ನೀನ್ ಪ್ರೂಫ್ ನಾನ್ ಕೊಟ್ಟಿರೋ ನೀನ್ ಪ್ರೂಫ್ ತೋರ್ಸು.
ಫೋನಲ್ಲೆಲ್ಲ ಡಿಲೀಟ್ ಮಾಡಿದಾದ್ಮೇಲೆ ಏನ್ ಪ್ರೂಫ್ ತೋರ್ಸೋಣ?
ನಾನು ಆತರ ತಪ್ಪು ಮಾಡಿ
ಅವ್ನು ನೀನು ನೀನು ನನ್ನ ಸಂಸಾರ ಹಾಳು ಮಾಡ್ದೆ, ಇನ್ನೊಬ್ಬರ ಸಂಸಾರ ನೀನು ಕಂಡವ್ರು ಅವ್ರದ್ದು ಇವ್ರದ್ದು ಏನೋ ಫ್ರೆಂಡ್ಸ್ಗಳ್ದೆಲ್ಲ ಎತ್ಕೊಂಡು ಸಂಸಾರ ಹಾಳು ಮಾಡ್ತಿದ್ಯಾ ಇವಾಗ ನೀನು.
ತೋರ್ಸು ನೀನು.
ನಿನ್ ಸಂಸಾರ ಉಳಿಸ್ಕೊಳಕ್ ನಿಂಗೆ ಯೋಗ್ಯತೆ ಇಲ್ಲ, ಅರ್ಥ ಆಯ್ತಾ? ಕಂಡವ್ರ ಸಂಸಾರ ಹಾಳು ಮಾಡ್ತಿದ್ಯಾ, ನಿಂತರ ನಾನು ಇನ್ನೊಬ್ರ ಸಂಸಾರ ಹಾಳು ಮಾಡಕ್ ನಾನು ರೆಡಿ ಇಲ್ಲ. ಆ ಹೆಣ್ಮಗು ಬಗ್ಗೆ ಎತ್ಕೊಂಡು ಇವಾಗ ಮಾತಾಡೋ ಇದಿಲ್ಲ ನನ್ಗೆ. ಅವಳೆಲ್ಲ ಚೆನ್ನಾಗಿದ್ದಾಳೆ ಪಾಪ, ಅವಳ ಬಗ್ಗೆ ಬೇಡ ನಮ್ಗೆ.
ಇವಾಗ ಬರ್ತೀಯ ನೋಡು, ಸಾರಿ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದೀನಿ, ಬಂದ್ಬಿಡು. ಇವಾಗ ಅಷ್ಟ್ ಕಾಲ ಮಿಂಚಿಲ್ಲ, ನನ್ ಮಾತ್ ಕೇಳು.
ಬರಲ್ಲ ಬರಲ್ಲ.
ಮಕ್ಕಳವರೇ, ಮಕ್ಕಳ ಮಕ್ಕ ನೋಡ್ಕೊಂಡು ಇವಾಗ ಬಿಡು. ಆ ಏರಿಯಾದಲ್ಲಿ ಇರೋದೇ ಬೇಡ, ಬಂದ್ಬಿಡು ಬಾ.
ನಿನ್ನ ಮೇಲೆ ನಂಗೆ ನಂಬಿಕೆ ಇಲ್ಲ ಅಂದ್ಮೇಲೆ ನಾನ್ ಯಾಕೋ ಬರ್ಲಿ? ನಿನ್ನ ಮೇಲೆ ನಂಬಿಕೆ ಇಲ್ಮೇಲೆ ನಾನ್ ಯಾಕೆ ಬರ್ಲಿ?
ಸರಿ
ಮಗು ಮುಖ ತೋರಿಸ್ಬೇಡ್ರಿ ಮಂಜು ಅವ್ರೆ. ನಿಮ್ ಫೋನ್ ನಿಮ್ ಮುಖಕ್ಕೆ ಇಟ್ಕೊಳ್ಳಿ, ಮಗ ಹತ್ರ ಬೇಕಾದ್ರೆ ಮಾತಾಡ್ಸಿ, ಮಗು ಮುಖ ಎಲ್ಲ ತೋರಿಸ್ಬೇಡಿ ನೀವು ದಯವಿಟ್ಟು.
ಸರಿ,
ನಿಮ್ ಮಕ್ಳ ಮೇಲೆ ಕನ್ಸರ್ನ್ ನಿಮಗಿರ್ಬೇಕು, ದಯವಿಟ್ಟು
ಎಷ್ಟೋ ಸತಿ ವಾರ್ನ್ ಮಾಡಿದೀನಿ ನಾನು,
ಮಾತಾಡ್ಸಿ. ಆ ಮಗುಗೆ ಏನ್ ಅಮ್ಮ ಬೇಕಾ ಕೇಳುತ್ತಾ ಕರೆಸ್ಲಿ, ಬಟ್ ನಿಮ್ ಮುಖ ಇಟ್ಕೊಳ್ಳಿ, ಮಗುಗ್ ತೋರಿಸ್ಬೇಡಿ.
ಹೇಳ್ಕೊಂಡ್ ಬರ್ತಾ ಇರ್ಲಿಲ್ವಾ ನಾನು ನಿನ್ಗೆ?
ಇವಾಗೂ ಇಲ್ಲ ಲೀಲಾ, ಒಂದ್ ನಿಮಿಷ.
ನಾನು ನಾನು ಇನ್ನೂ ಸ್ವಲ್ಪ ನಂದು ಇನ್ನೂ ಕ್ವಶನ್ಗಳಿದೆ, ನಾನು ಕೇಳ್ಬಿಡ್ತೀನಿ ಸರಿನಾ?
ಇಲ್ಲ, ನಾನು ನೋಡು, ಒಂದ್ ನಿಮಿಷ.
ನೀನ್ ಒಂದು ವಾರದಿಂದ ನೀನ್ ಮಾತಾಡಿದ್ಯಾ, ಆದ್ರೂ ನಿನ್ಗೇನಾದ್ರೂ ಒಂದು ಕಾಂಟ್ಯಾಕ್ಟ್ ನಾನು ಮಾಡಿದ್ನಾ? ನೀನ್ ಇಷ್ಟೆಲ್ಲ ನಾನು ಪ್ರಚಾರ ಮಾಡ್ತಿದ್ಯಲ್ಲ ಅಂತ ಅಂದ್ಬಿಟ್ಟು ನಾನು ಏನಾದ್ರು ನಿನ್ಗೊಂದು ಫೋನ್ ಮಾಡಿದ್ನಾ?
ಯಾರನ್ನ? ಹ್ಮ್ ಯಾರು?
ಮಾಡಿಲ್ಲ ತಾನೆ? ನಾನು ನಿನ್ಗೇನಾದ್ರೂ ಒಂದು ಫೋನ್ ಮಾಡಿದ್ನಾ?
ನೀವು ಒಂದ್ ಐದಾರು ಪ್ರಶ್ನೆ ಕೇಳಿದ ತಕ್ಷಣ ಅವ್ರಿಗೆ ಯಾವ್ದಕ್ಕೆ ಉತ್ತರ ಕೊಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಒಂದೊಂದೇ ಕೇಳಿ, ಏನ್ ಸಮಸ್ಯೆ ಕೇಳಿ, ಏನ್ ಪರಿಹಾರ ಅದನ್ ಕೇಳಿ, ಒಂದೊಂದನ್ನೇ ಕೇಳಿ. ನೀವು ಕುಡಿಯೋದ್ ಬಿಡ್ಬೇಕಾ, ಕುಡಿಯೋದ್ ಬಿಡ್ತೀಯಾ ಅಂತ ಕೇಳಿ.
ಇವಾಗ ನೀನು ಒಂದು ವಾರದಿಂದ ಇಲ್ಲ ಮ್ಯಾಮ್, ಅವನೇನಾದ್ರೂ ಮಾಡ್ಕೊಳ್ಳಿ, ನಾನು ಕೇಳಲ್ಲ.
ಹ್ಮ್ ಅಲ್ಲ, ನಿಮ್ಮ ಪ್ರಶ್ನೆಗಳೇನಿದೆ ಒಂದೊಂದೇ ಕೇಳ್ಬಿಡ್ರಿ ಅಂತ.
ಅವನೇನಾದ್ರೂ.